ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳು, ಇವತ್ತು ಬ್ರಾಹ್ಮಿ ಎಲೆಯ ಲೇಹ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಬ್ರಾಹ್ಮಿ ಎಲೆಗಳನ್ನ ಈ ಥರ ಎಲ್ಲ ಬಿಡಿಸ್ಕೊಂಡು ನೀಟಾಗಿ ತೊಳ್ಕೊಬೇಕು ಬಂಧುಗಳೇ. ಮೊದಲನೇದಾಗಿ ಇದು ಏನು ನಾವು ಹಳ್ಳಿಗಳಲ್ಲೇ ಅಂತಲ್ಲ, ಟೌನುಗಳಲ್ಲೂ ಬೇಕಾದರೂ ಬೆಳ್ಕೊಬೋದು. ಇದನ್ನ ಮನೆಗಳ ಮುಂದೆ ಒಂದು ಪಾಟಲ್ಲಿ ಹಾಕಿಟ್ಬಿಟ್ರೆ ಸಾಕು ಬಂಧುಗಳೇ, ತುಂಬ ಚೆನ್ನಾಗಿ ಸೊಂಪಾಗಿ ಬರುತ್ತೆ. ಏನಂದರೆ ನೀರು ತುಂಬ ಜಾಸ್ತಿ ಹಾಕಬೇಕು. ನೀರು ಡೈಲಿ ಹಾಕ್ತಾಯಿದ್ದರೆ ಈ ಥರ ಚೆನ್ನಾಗಿ ಸೊಂಪಾಗಿ ಬೆಳ್ಕೊಳ್ಳುತ್ತೆ. ನೋಡಿ ನಮ್ಮದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು ಬ್ರಾಹ್ಮಿ ಎಲೆ ಕೆಳಗಡೆ ನೆ ನೆಲದಲ್ಲಿ ಹಾಕಿರೋದು ನಾವು, ಪಾಟಲ್ಲೇನಲ್ಲ. ಇದು ತುಂಬ ಒಳ್ಳೆಯದು ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಿಸೋದಕ್ಕೆ ಮತ್ತು ಬುದ್ಧಿ ಚುರುಕುಗೊಳ್ಳೋದಕ್ಕೆ, ಎರಡಕ್ಕೂ ತುಂಬ ಒಳ್ಳೆ ಉತ್ತಮವಾಗಿ ಕೆಲಸ ಮಾಡುತ್ತೆ. ಈ ಎಲೆಗಳನ್ನೆಲ್ಲ ಈ ಥರ ಬಿಡಿಸ್ಕೊಬಂದು ತೊಳ್ಕೊಬೇಕು. ಮಣ್ಣಿರುತ್ತೆ ನೆಲದಲ್ಲಿ ಹಾಕಿರೋದ್ರಿಂದ ನಾವು, ಆದರೆ ಅದರಿಂದ ಎರಡರಿಂದ ಮೂರು ಸಲ ಚೆನ್ನಾಗಿ ಈ ಥರ ತೊಳ್ಕೊಬೇಕು ಬಂಧುಗಳೇ. ತೊಳ್ಕೊತಾ ಇದ್ದೀನಿ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ ಬಂಧುಗಳೇ. ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ತೊಳೆದಿಟ್ಟಿರ್ತಕ್ಕಂಥ ಎಲೆಗಳನ್ನ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಹಿಂದೆ ಒಂದು ವಿಡಿಯೋ ಯಾವ ಥರ ಬೆಳೆಸೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ಬಂಧುಗಳೇ, ಅದನ್ನು ಒಂದು ಸಲ ವೀಕ್ಷಣೆ ಮಾಡಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಿಕ್ಸಿ ಮಾಡ್ಕೋಬೇಕು. ಬರೀ ಎಲೆ ಹಾಕಿದ್ರೆ ಮಿಕ್ಸಿಯಲ್ಲಿ ನುಣ್ಣಗಾಗೋದಿಲ್ಲ, ಆದ್ದರಿಂದ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಗಟ್ಟಿ ಗಟ್ಟಿಯಾಗಿ ಮಿಕ್ಸಿ ಮಾಡಿಕೊಂಡು ರಸನ ಸ್ವಲ್ಪನೇ ತೆಕ್ಕೋಬೇಕು ಬಂಧುಗಳೇ. ತುಂಬ ನೀರು ಹಾಕ್ಕೊಂಡು ರಸ ತೆಗ್ಕೊಂಡ್ರೆ ಅದು ಕುದಿಯೋದಕ್ಕೆ ತುಂಬ ಟೈಮ್ ತಗೊಳ್ಳುತ್ತೆ. ಮತ್ತು ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ನುಣ್ಣಗೆ ಪೇಸ್ಟ್ ಥರ ಮಾಡಿಕೊಂಡು ಗಟ್ಟಿಯಾಗಿ ರಸ ತೆಗೆದಿಟ್ಕೊಳ್ಳೋಣ ಮೊದಲನೇದಾಗಿ. ನೋಡಿ ಈ ಥರ ಒಂದು ಮುಕ್ಕಾಲು ಬಟ್ಲಷ್ಟು ಆಗಿದೆ ನೋಡಿ ನಮಗೆ ಈ ಬ್ರಾಹ್ಮಿ ಎಲೆಯ ರಸ. ನಂತರ ಇದನ್ನ ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ಈ ಥರ ಹಿಂಡ್ಕೊಳ್ತಾ ಇದ್ದೀನಿ ಎಲ್ಲ ನಾನು. ಇದು ಏನು ವೇಸ್ಟ್ ಆಗೋದಿಲ್ಲ. ಈ ಎಲೆನ ನೆರಳಲ್ಲೇ ಒಣಗಿಸ್ಕೊಬಿಟ್ಟು ಆ ಪುಡಿಗೆ ಸ್ವಲ್ಪ ಜೇನುತುಪ್ಪ ಬೆರೆಸ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ ಅದನ್ನು ತುಂಬ ಪರಿಣಾಮಕಾರಿಯಾಗಿಯೇ ಕೆಲಸ ಮಾಡುತ್ತೆ. ನಂತರ ಇವಾಗ ತೆಗೆದಿಟ್ಟಿರ್ತಕ್ಕಂಥ ರಸನ ಒಂದು ಪಾತ್ರೆ ಇಟ್ಬಿಟ್ಟು ಕುದಿಯೋಕೆ ಇಟ್ಕೊಳ್ಳೋಣ ಬಂಧುಗಳೇ ಸ್ಟವ್ ಮೇಲೆ. ನಂತರ ಒಂದು ಇಡಿಯಷ್ಟು ಒಣದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಕಾಳು ಮೆಣಸು, ಒಂದು ಐದಾರು ಲವಂಗ, ಸ್ವಲ್ಪನೇ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಎಲ್ಲ ಪುಡಿ ಮಾಡ್ಕೊಳ್ಳೋಣ. ನಂತರ ಇದು ಎಷ್ಟು ಮಾ ಕುದ್ದಿದೆ ಅಂತ ನೋಡ್ಕೊಳ್ಳೋಣ. ನೋಡಿ ಸ್ವಲ್ಪ ನೀರು ಹಿಂಗಿದೆ, ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಬಂಧುಗಳೇ, ನಿಧಾನಕ್ಕೆ ತಾಳ್ಮೆಯಿಂದ ಮಾಡ್ಕೋಬೇಕು.
ಜೋರುರಿಯಲ್ಲಿ ಇಟ್ಕೋಬಾರ್ದು, ಸಣ್ಣ ಉರಿಯಲ್ಲಿ ಇಟ್ಕೊಂಡು ಈ ಥರ ಕುದಿಸ್ಕೋಬೇಕು ನಿಧಾನಕ್ಕೆ. ಗಟ್ಟಿ ಆಗ್ತಾ ಬರುತ್ತೆ ಈ ಥರ ಕುದೀತಾ ಕುದೀತಾ ಇದು. ಅಲ್ಲಿ ತನಕನೂ ನೀರೆಲ್ಲ ಇಂಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು ಬಂಧುಗಳೇ ಇದನ್ನು, ಬ್ರಾಹ್ಮಿ ಎಲೆಯ ರಸನ. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಬಂತಾಗಲೇ. ನಂತರ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ ಯಾವ ಪ್ರಮಾಣದಲ್ಲಿ ರಸ ತೆಕ್ಕೊಂಡಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಂತರ ಮಿಕ್ಸಿಗೆ ಹಾಕ್ಕೊಂಡಿರ್ತಕ್ಕಂಥ ಈ ಎಲ್ಲ ಪದಾರ್ಥಗಳನ್ನ ಸೇರಿಸ್ಕೊಳ್ಳೋಣ. ಈಗ ಬೆಲ್ಲದಲ್ಲಿ ಏನಾದ್ರು ಕಸ ಕಡ್ಡಿ ಇದೆ ಬಿಳಿ ಬೆಲ್ಲ ಅನ್ನೋದಾದರೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಬಿಟ್ಟು ಸೋ ಸೋಸ್ಕೊಳ್ಳಿ. ಯಾಕಂದರೆ ಮಣ್ಣಿರುತ್ತೆ ಬೆಲ್ಲದಲ್ಲಿ, ಕೆಲವು ಬೆಲ್ಲದಲ್ಲೆಲ್ಲ. ಆದ್ದರಿಂದ ಒಂದೆರಡು ಅರಳು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ. ಎಲ್ಲನೂ ಸೇರಿಸ್ಬಿಟ್ಟು ಈಗ ಈ ಥರ ಕೈ ಆಡ್ತಾ ಇದ್ದರೆ ಗಟ್ಟಿ ಆಗ್ತಾ ಬರ್ತಾಯಿದೆ ನೋಡಿ ಬಂಧುಗಳೇ, ನಿಮಗೆ ಗೊತ್ತಾಗ್ತಿರ್ಬೋದು. ಇಲ್ಲಿ ತನಕ ಅಂದರೆ ತುಂಬ ನೀರೆಲ್ಲ ಇಂಗ್ಬಿಟ್ಟು ಈ ಥರ ಗಟ್ಟಿಯಾಗೋ ತನಕನೂ ಕೈ ಆಡ್ತಾನೆ ಇರಬೇಕು. ಅಲ್ಲ, ಕೊನೆಯಲ್ಲಿ ಕೈ ಬಿಡಬಾರ್ದು. ಕೈ ಬಿಟ್ಟರೆ ತಳ ಹತ್ತು ಬಿಡುತ್ತೆ, ಮತ್ತು ಸೀದೋಗ್ಬಿಟ್ಟು ಸೀದೋ ವಾಸನೆ ಬರುತ್ತೆ ಬಂಧುಗಳೇ. ಆದ್ದರಿಂದ ಈ ಥರ ಕೈ ಆಡ್ತಾನೇ ಇರಬೇಕು. ತುಂಬಾ ಒಳ್ಳೆಯದು ಮಕ್ಕಳಿಗೆ, ಮಕ್ಕಳಿಗೆ ಅಂತಲೇ ಅಲ್ಲ, ದೊಡ್ಡವರು ಸಹ ಸೇವನೆ ಮಾಡ್ಬೋದು. ಚಿಕ್ಕ ಮಕ್ಳಿಗಾದರೆ ಸ್ವಲ್ಪನೇ ಕಡಲೆಕಾಳಿನ ಗಾತ್ರ ಕೊಡ್ತಾ ಬನ್ನಿ. ನೀರೆಲ್ಲ ಹಿಂಗೋ ತನಕ ಈ ಥರ ಕುದಿಸ್ಕೋಬೇಕು ನೋಡಿ ಬಂಧುಗಳೇ. ಇದನ್ನ ಒಂದು ಬಾಟ್ಲಿಯಲ್ಲಿ ಎತ್ತಿಟ್ಕೊಂಡ್ರೆ ಒಂದು ಮೂರಿಂದ ನಾಲ್ಕು ತಿಂಗಳು ಬೇಕಾದರೂ ಎತ್ತಿಟ್ಕೋಬೋದು, ಏನು ಹಾಳಾಗೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.